ಈ ವರ್ಷದ ಎರಡನೇ ಬಾರಿ ಚಿಕ್ಕಮಗಳೂರಲ್ಲಿ ಆರ್ಗನೈಸ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಒಂದು CC ವೈಸಲ್ಲಿ ಕಾರಿಗೆ ತಕ್ಕಂತೆ ಒಂದು 800 CC, 1100 CC, 1400, 1600, 1400, ಈ ಥರ ಕ್ಯಾಟಗರೀಸ್ ಎಲ್ಲ. ಮತ್ತು ಇದರಲ್ಲಿ AMSC open ಅಂತ ಒಂದು ಕ್ಯಾಟಗರಿ ಅಂತ ಮಾಡಿದ್ದೀವಿ. ಲೈಕ್ ಇದರಲ್ಲಿ ಯಾವ ಗಾಡಿ ಬೇಕಾದ್ರೂ ಕೂಡ ಬಂದು ಓಡಿಸ್ಬೋದು. ಸೊ ಇದರಲ್ಲಿ ಮೇಯ್ನಾಗಿ ನಮ್ಮದಕ್ಕೆ ಬರೋಂಥ ಗಾಡಿಗಳು ಪೋಲೋ ಆಗಿರ್ಬೋದು, ಒಂದು ಹೊಸದಾಗಿ ಜಿಮ್ನಿ ಆಗಿದೆ, ಮತ್ತು ಜಿಪ್ಸೀಸ್ ಬರುತ್ತೆ, ಅದಾದಮೇಲೆ ಹೋಂಡಾ ಸಿಟಿ. ಸೊ ಇದೆಲ್ಲ ಕಂಪ್ಲೀಟಾಗಿ race build cars, completely safety ವೈಸಲ್ಲಿ prepared ಆಗಿರೋ, ವೆಲ್ ಪ್ರಿಪೇರ್ಡ್ ಆಗಿರೋ ಕಾರ್ಸ್ ಮಾತ್ರ ಓಡೋದು. ಮತ್ತು ಇದರಲ್ಲಿ ಒಂದು ಸ್ಟಾರ್ ಆಫ್ ಚಿಕ್ಕಮಗಳೂರು ಅಂತ ಏನು ಮಾಡಿದ್ದೀವಿ, ಒಂದು ನಮ್ಮ ಲೋಕಲ್ ಏಟ್ಸ್ ಹುಡುಗರಿಗೋಸ್ಕರ ಅದೊಂದು ಸ್ಪೆಷಲ್ ಕ್ಯಾಟಗರಿ ಅಂತ ಒಂದು ಮಾಡಿದ್ದೀವಿ. ಇದರಲ್ಲಿ ಬರೀ ನಾವು ಒಂದು ಕಂಪ್ಲೀಟಾಗಿ ಇದರಲ್ಲಿ ಯಾವುದೇ ರೀತಿಯಾದ ಬೇರೆ ಕಡೆಯಿಂದ ಬಂದಿರೋರಿಗೆ ಅವಕಾಶ ಇರಲ್ಲ. ಬಟ್ ಬೇರೆ ಕಡೆಯಿಂದ ಬಂದವರಿಗೆ ಎಲ್ಲ ಕ್ಯಾಟಗರಿಲಿ ಓಡಿಸ್ಬೋದು, ಒಂದು ಕ್ಲಾಸ್ ಬಿಟ್ಟು. ಸೊ ಇಲ್ಲಿ ನಮ್ಮದಕ್ಕೆ ಬರ್ತಾ ಇರೋದು ಬೇರೆ ಬೇರೆ ಒಂದು ನ್ಯಾಷನಲ್ ಚಾಂಪಿಯನ್ಸ್ ಎಲ್ಲ ಬರ್ತಾ ಇದೆ, ಸೈಯದ್ ಸಲ್ಮಾನ್ ಅಂತ ಮತ್ತು ಐಮನ್ ಅಹಮದ್ ನಮ್ಮ ಲೋಕಲ್ ಏಟು. ಸೊ ಅವ್ರದ್ದು ಕೂಡ ಒಂದು ಟೀಮ್ ಬರ್ತಾ ಇದೆ. ಅದಾದಮೇಲೆ ನಮಗೆ ತುಂಬ ಕಡೆಯಿಂದ ಎಂಟ್ರೀಸ್ ಕೂಡ ಬಂದಿದೆ. ಒಂದು ಕೇರಳದಿಂದ, ತಮಿಳ್ನಾಡಿಂದ, ಗೋವಾಯಿಂದ, ಮುಂಬೈಯಿಂದ, ಡೆಲ್ಲಿಯಿಂದ ಮತ್ತು ಮೇಘಾಲಯದಿಂದ ಒಬ್ಬಳು ಹುಡುಗಿ ಬರ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಗೌರ್ಮೆಂಟಿಂದನೇ ಅವರ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ವೆಲ್ ಅಪ್ರಿಷಿಯೇಟೆಡ್ ಒಂದು ಮೇಘಾಲಯ ಗೌರ್ಮೆಂಟ್ ಅವರೇ ಕಂಪ್ಲೀಟಾಗಿ ಸ್ಪಾನ್ಸರ್ ಮಾಡಿ ಅವರಿಗೆ ಒಂದು ಫೀಬಿ ಅಂತ ಒಬ್ಳು ಹುಡುಗಿಗೆ ಕಂಪ್ಲೀಟಾಗಿ ಸ್ಪಾನ್ಸರ್ ಮಾಡಿ ಇರೋದು. ಸೊ ಅವರು ಇಡೀ ಎಲ್ಲೆಲ್ಲಿ ಏನೇನು ಇವೆಂಟ್ ಎಲ್ಲ ನಡೆಯುತ್ತೆ ಮೋಟರ್ ಸ್ಪೋರ್ಟಿಂದ ಒಂದು ರ್ಯಾಲಿ ಎಲ್ಲ ಓಡಿಸಿದ್ದಾರೆ. ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ಪಿಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. She is one of the like ಲೀಡಿಂಗಲ್ಲಿದ್ದಾರೆ ಇವಾಗ. ಅವರು ಕೂಡ ನಮ್ಮದು ಇವೆಂಟಿಗೋಸ್ಕರ ಅಲ್ಲಿಂದ ಬಂದು ಓಡಿಸ್ಬೇಕು ಅಂತ ಬಂದು ಅದೊಂದು ರಿಯಲಿ ಅಪ್ರಿಷಿಯೇಟ್ ಮಾಡ್ತೀನಿ ಅವರಿಗೂ ಕೂಡ. ಫೀಬಿ ಅವರಿಗೆ ಒಂದು ಆಮಿಫೈ ಟೀಮಿಂದ ಓಡಿಸ್ತಾ ಇರೋದು.
ಡೇಟು ಪ್ಲೇಸ್ ಹೇಳ್ಬಿಡಿ.
ಇದು ಬಂದು 5, 6, 6ನೇ ತಾರೀಕು ನಡೀತಿರೋದು. ಮುಗುಳುವಳ್ಳಿ ಇಲ್ಲಿ ಇಂದ ಒಂದು ಸ್ವಲ್ಪ ಮುಂದೆ, ಚಿಕ್ಕಮಗಳೂರಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ. ಸೊ ಲೆಫ್ಟ್ ಸೈಡಿಗೆ ಬರುತ್ತೆ, ಒಂದು ಪ್ರೈವೇಟ್ ಲ್ಯಾಂಡಲ್ಲಿ ನಡೀತಿರೋದು. So
Okay, thank
Okay, thank you.
ಹೋದ್ ಸರ್ತಿ ನಡೀತಲ್ಲ.